ABOOSHAHZAA YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ. ದಕ್ಷಿಣ ಭಾರತದಲ್ಲೇ ಸುಪ್ರಸಿದ್ಧ ಜಿಯಾರತ್ ಕೇಂದ್ರವಾದ ಕರ್ನಾಟಕದ ಕೊಡಗು ಜಿಲ್ಲೆಯ ಎಮ್ಮೆಮಾಡು ಸೂಫಿ ಶಹೀದ್ ದರ್ಗಾ ಶರೀಫ್. ಇಲ್ಲಿಗೆ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಲಕ್ಷೋಪಲಕ್ಷ ಜನರು ವರ್ಷದಲ್ಲಿ ಭೇಟಿ ಕೊಡುತ್ತಾರೆ. ಮಹಾನುಭಾವರಾದ ಸೂಫಿ ಶಹೀದ್ ರಲಿಯಲ್ಲಾಹು ಅನ್ಹುರವರ ದರ್ಗಾಕ್ಕೆ ಭೇಟಿ ಕೊಟ್ಟ ಸರ್ವ ಜನರ ಮನಸ್ಸಿನಲ್ಲೂ ಬರುವ ಒಂದು ಚರಿತ್ರೆ ಇದೆ. ಮಹಾನುಭಾವರಾದ ಸೂಫಿ ಶಹೀದ್ ರಲಿಯಲ್ಲಾಹು ಅನ್ಹುರವರು ಜೀವಿತಾವಧಿಯ ಕೊನೆಯ ಕ್ಷಣದಲ್ಲಿ ಶತ್ರುವಿನ ಗುಂಡೇಟಿಗೆ ಬಲಿಯಾಗಿ ಬಂದು ವಿಶ್ರಾಂತಿ ಪಡೆದ ಬಂಡೆ ಕಲ್ಲು, ಅದೇ ಕತೆ ಹೇಳುವ ಬಂಡೆ ಕಲ್ಲು. ಇದರ ಒಂದು ವಿಡಿಯೋ ಮಾಡೋಣ ಅಂತ ನೆನಪಿಗೆ ಬಂದೆ. ಅದಕ್ಕಾಗಿ ಈ ವಿಡಿಯೋ ಭಕ್ತಾಭಿಮಾನಿಗಳಿಗೆ ಸಮರ್ಪಿಸುತ್ತೇನೆ. ಅದಕ್ಕೂ ಮುಂಚೆ ನೀವು ನನ್ನ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಅದೊಂದು ದಿನ ಸೂಫಿ ಶಹೀದ್ ರಲಿಯಲ್ಲಾಹು ಅನ್ಹುರವರು ಮನೆಯಿಂದ ಹೊರಟು ಹೋದ ಸಂದರ್ಭ. ಮನೆಯಲ್ಲಿರುವ ಮಹಿಳೆಯ ಸಹಕಾರದಿಂದ ಶತ್ರುವೊಬ್ಬ ಮನೆಯೊಳಗೆ ಅಡಗಿ ಅಡಗಿ ಕುಳಿತುಕೊಂಡ. ಎಲ್ಲ ರೆಡಿ ಮಾಡಿಟ್ಟಿದ್ದ ಬಂದೂಕಿನೊಂದಿಗೆ ಮಹಾನುಭಾವರ ಬರುವಿಕೆಯನ್ನು ಕಾದು ನೋಡುತ್ತಿದ್ದ. ಅಷ್ಟರಲ್ಲಿ ಮನೆಗೆ ಹಿಂದಿರುಗಿದ ಮಹಾತ್ಮರು ಊಟ ಮಾಡಲೆಂದು ಕುಳಿತರು. ಆ ಸಂದರ್ಭ ನೋಡಿ ಶತ್ರು ತನ್ನ ಕೈಯಲ್ಲಿದ್ದ ಬಂದೂಕಿನಿಂದ ಗುಂಡು ಹಾರಿಸಿದ. ಗುಂಡು ತಗುಲಿ ದೇಹದಿಂದ ರಕ್ತ ಹರಿಯತೊಡಗಿತು. ಅದೊಂದು ಅನಿರೀಕ್ಷಿತ ಗಳಿಗೆಯಾಗಿತ್ತು. ಒಮ್ಮೆಯೂ ಈ ಮಹಾ ವಂಚನೆ ಅವರು ಕನಸಲ್ಲೂ ನೆನೆಸಿರಲಿಲ್ಲ. ಆದರೂ ಆ ಮಹಾಧೀರ ಯೋಧರು ಧೃತಿಗೆಡಲಿಲ್ಲ. ತನ್ನ ಕೈಯಲ್ಲಿದ್ದ ಖಡ್ಗದಿಂದ ಶತ್ರುವನ್ನು ಅಲ್ಲೇ ಕೊನೆಗೊಳಿಸಿಬಿಟ್ಟರು. ಇನ್ನೇನು ಈ ವಂಚಕಿಯೊಂದಿಗೆ ದಿನದೂಡಲು ಸಾಧ್ಯವಿಲ್ಲ. ಕೂಡಲೇ ಹೊರಗಿಳಿದು ನಡೆದರು. ಸ್ವಲ್ಪ ದೂರ ಸರಿದು ಬಂಡೆಯೊಂದರಲ್ಲಿ ಮಲಗಿದರು. ಆ ನಿರ್ಜನ ಪ್ರದೇಶದಲ್ಲಿ ಯಾರ ಸಹಾಯವೂ ನಿರೀಕ್ಷಿಸಿಲ್ಲ. ಆದರೂ ಸರ್ವಶಕ್ತನಾದ ಅಲ್ಲಾಹನು ಜೊತೆಗಿದ್ದಾನೆ ಎಂಬ ಪೂರ್ಣ ನಂಬಿಕೆಯೊಂದಿಗೆ ಸರ್ವವೂ ಅವನಲ್ಲಿ ಸಮರ್ಪಿಸಿ ಅಸಹ್ಯ ನೋವಿನಿಂದ ನಿಮಿಷ ದೂಡಿದರು. ಮೂರು ದಿನಗಳ ಕಾಲ ಅಲ್ಲೇ ಕಳೆಯಬೇಕಾಯಿತು. ಆದರೆ ಅಲ್ಲೊಂದು ಅದ್ಭುತ ನಡೆಯಿತು.
ಹೌದು, ಹತ್ತಿರದ ಓರ್ವ ಅಮುಸ್ಲಿಂ ಸಹೋದರನ ಮನೆಯಂಗಳದ ಕೊಟ್ಟಿಗೆಯಲ್ಲಿದ್ದ ಹಸುವೊಂದು ಕಟ್ಟಿಹಾಕಿದ್ದ ಹಗ್ಗವನ್ನು ಮುರಿದು ಅತಿ ವೇಗವಾಗಿ ಓಡಿಬಂದು ಆ ಬಂಡೆ ಕಲ್ಲಿಗೆ ತಾಗಿಕೊಂಡು ಹರಿಯುವ ಜಲಧಾರೆಯಲ್ಲಿ ತನ್ನ ಕೆಚ್ಚಲನ್ನು ತೊಳೆದು ಮಹಾನುಭಾವರ ಬಾಯಿಗೆ ಹಾಕಿ ಹಾಲು ಉಣಿಸಿತು. ಅಸಹ್ಯ ದಾಹದಿಂದ ಬಳಲುತ್ತಿದ್ದ ಪುಣ್ಯಾತ್ಮರು ಬೇಕಾದಷ್ಟು ಕುಡಿದು ದಣಿವಾರಿಸಿದಾಗ ಹಸು ಬಂದಲ್ಲಿಗೇ ಹಿಂದಿರುಗಿತು. ಮರುದಿನವೂ ಅದೇ ದನವು ಮಹಾನುಭಾವರನ್ನೇ ಹುಡುಕಿ ಬಂದಿತು. ಇದೆಲ್ಲ ವೀಕ್ಷಿಸುತ್ತಿದ್ದ ಹಸುವಿನ ಮಾಲೀಕನಿಗೆ ಅಚ್ಚರಿಯಾಯಿತು. ಮೂರನೇ ದಿನ ಅದನ್ನೇ ಗಮನಿಸಿದ ಮಾಲೀಕನು ದನದ ಹಿಂದೆಯೇ ಹೊರಟುಬಿಟ್ಟ. ನೋಡುವಾಗ ಕಂಡದ್ದೇ ಅತ್ಯದ್ಭುತ. ಹೌದು, ಹಸು ಓಡುತ್ತಿದೆ, ಕರುವೂ ಜೊತೆಗಿದೆ. ಬಂಡೆಯೊಂದರ ಬಳಿ ಇರುವ ಜಲಧಾರೆಯಲ್ಲಿ ತನ್ನ ಕೆಚ್ಚಲನ್ನು ತೊಳೆದು ಬಂಡೆಯ ಮೇಲೇರಿ ಮಂಡಿಯೂರಿ ವ್ಯಕ್ತಿಯೋರ್ವರಿಗೆ ಹಾಲುಣಿಸುವ ಅಸಾಮಾನ್ಯ ದೃಶ್ಯ. ಕಣ್ಣನ್ನೇ ನಂಬಲು ಅಸಾಧ್ಯವಾದಂತೆ. ಏನೇ ಆಗಲಿ ಅಲ್ಲಿ ಮಲಗುತ್ತಿರುವುದು ಒಬ್ಬ ಸಾಮಾನ್ಯ ಮನುಷ್ಯನಲ್ಲವೆಂಬುದು ಖಚಿತ. ಮರಣದೊಂದಿಗೆ ಸೆಣಸಾಡುತ್ತಿರುವ ಆ ಮಹಾಪುರುಷರಿಗೆ ಸ್ವಲ್ಪ ನೀರುಣಿಸಲು ಆಲೋಚಿಸಿದ. ಆದರೆ ಕೈಯಲ್ಲಿ ಪಾತ್ರೆ ಇರಲಿಲ್ಲ. ತಡಮಾಡದೆ ಬಟ್ಟೆಯೊಂದನ್ನು ಚೆನ್ನಾಗಿ ತೊಳೆದು ಅದನ್ನೇ ನೀರಿಗೆ ಮುಳುಗಿಸಿ ಮಹಾತ್ಮರ ಬಳಿಗೆ ತಲುಪಿಸಲು ಪ್ರಯತ್ನಿಸಿದ. ಆದರೆ ಆ ನೀರು ತಲುಪಲು ಕಾಯಲಿಲ್ಲ. ಮಹಾನುಭಾವರು ಅಲ್ಲಾಹನೆಡೆಗೆ ಯಾತ್ರೆಯಾದರು. ಹಿಜರಿ ಸಾವಿರದ ಐವತ್ತನೇ ಶಅಬಾನ್ ತಿಂಗಳ ಒಂಬತ್ತರಂದು ಶುಕ್ರವಾರ ದಿನವಾಗಿತ್ತು ಅದು. ಬದುಕೇ ಒಂದು ಪವಾಡವೆಂಬಂತೆ ನಾನಾ ಜಾತಿ ಜನ ಮನಸ್ಸುಗಳಿಗೂ ಆಶ್ವಾಸ ತುಂಬುವ ಆಶ್ರಯ ತಾಣವಾಗಿದ್ದ ಆ ಮಹಾನ್ ನಾಯಕ ವಿಯೋಗ ಇಡೀ ಊರನ್ನೇ ತಲ್ಲಣಗೊಳಿಸಿತು. ಎಲ್ಲವೂ ಜಲಪಾಲಕನ ವಿಧಿಯೆಂದು ತೃಪ್ತಿಪಟ್ಟು ಊರವರೆಲ್ಲ ಸೇರಿ ಆ ಮಹಾ ಮನೀಷಿಯ ಪಾರ್ಥಿವ ಶರೀರವನ್ನು ದಫನ ಮಾಡಲೆಂದು ಮೇಲೆತ್ತಲು ಮುಂದಾದರು. ಆದರೆ ಯಾರಿಂದಲೂ ಅದು ಸಾಧ್ಯವಾಗುತ್ತಿರಲಿಲ್ಲ.
ಅಸಾಮಾನ್ಯ ಭಾರದಿಂದಾಗಿ ಸೇರಿದವರೆಲ್ಲ ಸೋತು ಹೋದರು. ಇನ್ನೇನು ಮಾಡಲೆಂದು ತಿಳಿಯದೆ ಗೊಂದಲಗೊಂಡರು. ಅಷ್ಟರಲ್ಲಿ ಆ ಪವಿತ್ರ ಜನಾಜದ ಹಣೆಯಿಂದ ರಕ್ತ ಚಿಮ್ಮಿ ಹಾರತೊಡಗಿತು. ಅದು ಈಗ ದರ್ಗಾ ನಿಲ್ಲುವ ಸ್ಥಳಕ್ಕೆ ತಲುಪಿತು. ಅದನ್ನು ಬೊಟ್ಟು ಮಾಡಿ ಪ್ರಸ್ತುತ ಸ್ಥಳದಲ್ಲಿ ಖಬರ್ ಅಗೆದಾಗ ಸುಲಭದಿಂದ ಮೇಲೆತ್ತಲು ಸಾಧ್ಯವಾಯಿತು. ಅದರಂತೆ ಇಂದು ಕಾಣುವ ಎಮ್ಮೆಮಾಡು ಜುಮಾ ಮಸೀದಿಯ ಪಶ್ಚಿಮ ಭಾಗದಲ್ಲಿ ದಫನ ಮಾಡಲಾಯಿತು. ಅದೇ ಅದೊಂದು ಬಂಡೆ ಕಲ್ಲು. ಆದರೂ ಅದಕ್ಕೆ ಕೆಲವು ಕಥೆಗಳು ಹೇಳಲಿಕ್ಕಿದೆ. ಹೌದು, ಎಮ್ಮೆಮಾಡು ಮಸೀದಿಯಿಂದ ಸ್ವಲ್ಪ ದೂರ ಪಶ್ಚಿಮ ಭಾಗದ ಗದ್ದೆಯ ನಡುವೆ ಕಾಣುವ ಈ ಅದ್ಭುತ ಶಿಲೆ ಶತಮಾನಗಳ ಹಿಂದೆ ತನ್ನ ಒಡಲಲ್ಲಿ ಮಹಾಪುರುಷರೋರ್ವರ ಅಂತ್ಯಯಾತ್ರೆಗೆ ಸಾಕ್ಷಿಯಾದ ಅಸಾಮಾನ್ಯ ಕಥೆಯೊಂದನ್ನು ಇಂದಿಗೂ ನಮ್ಮ ಮುಂದೆ ಬಿಚ್ಚಿಡುತ್ತದೆ. ಯಾವುದೇ ಕರಾಮತ್ ವಿರೋಧಿಯನ್ನು ಬೆಚ್ಚಿ ಬೀಳಿಸುವ ರೀತಿಯಲ್ಲಿ ಅಚ್ಚಳಿಯದ ಹೆಗ್ಗುರುತಾಗಿ ನೆಲೆ ನಿಂತಿರುವ ಈ ಐತಿಹಾಸಿಕ ಬಂಡೆ ಕಲ್ಲು ಹಜರತ್ ಸೂಫಿ ಶಹೀದ್ ರದಿಯಲ್ಲಾಹು ಅನ್ಹುರವರ ಪವಾಡಗಳಿಗೆ ಎಂದೆಂದಿಗೂ ಒಂದು ಮೂಕ ಸಾಕ್ಷಿಯನ್ನ ಮೂಕ ಸಾಕ್ಷಿಯೆನ್ನಬಹುದು. ಹೌದು, ಶತ್ರುವಿನ ಗುಂಡೇಟಿಗೆ ಬಲಿಯಾಗಿ ಮರಣ ನೋವಿನೊಂದಿಗೆ ಮಲಗಿ ಅಸಹ್ಯ ದಾಹದಿಂದ ಬಳಲಿದ ವೇಳೆ ಸಹಾಯಕ್ಕಾಗಿ ಓಡಿ ಬಂದ ಹಸುವಿನ ಬಗ್ಗೆ ಮಾತನಾಡುವ ಸ್ಪಷ್ಟ ಚಿತ್ರಣವು ಇಂದಿಗೂ ಆ ಬಂಡೆಕಲ್ಲಿನ ಮೇಲೆ ದೃಶ್ಯವಾಗುತ್ತಿದೆ. ದನದ ಹೆಜ್ಜೆ ಗುರುತು, ಮಂಡಿಯೂರಿದ ದೃಶ್ಯ, ಕರುವಿನ ಹೆಜ್ಜೆ ಗುರುತು, ಮಹಾನುಭಾವರಾದ ಸೂಫಿ ಶಹೀದ್ ರದಿಯಲ್ಲಾಹು ಅನ್ಹುರವರ ಪಾದಸ್ಪರ್ಶ, ಇದರ ಹೆಜ್ಜೆ ಗುರುತುಗಳು ಇಂದಿಗೂ ಸ್ಪಷ್ಟವಾಗಿ ಕಾಣಬಹುದು. ಅದೇ ರೀತಿ ಹಗ್ಗ ಸೆಳೆದ ಅಡೆಯಾಳವು, ಕೆಚ್ಚಲಿನಿಂದ ನೀರು ತುಂಬಿ ಬಿದ್ದ ದೃಶ್ಯ, ಇವೆಲ್ಲವೂ ಬಂಡೆಯ ಮೇಲೆ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಮಹಾನುಭಾವರ ಹೆಜ್ಜೆ ಗುರು ಮಹಾನುಭಾವರ ಕಾಲಿನ ಗುರುತು ನೀವು ನೋಡಬಹುದು ಈ ವಿಡಿಯೋದಲ್ಲಿ. ಅದೇ ರೀತಿ ಕರುವಿನ ಹೆಜ್ಜೆ ಗುರುತುಗಳು, ಹಸುವಿನ ಹೆಜ್ಜೆ ಗುರುತುಗಳು ಎಲ್ಲವೂ ಸ್ಪಷ್ಟವಾಗಿ ಎಂದಿಗೂ ಮರೆಯಲಾಗದೆ ಇಂದಿಗೂ ಸ್ಪಷ್ಟವಾಗಿ ಕಾಣುತ್ತಿದೆ.
ಈ ಐತಿಹಾಸಿಕ ಶಿಲೆಯನ್ನು, ಹೆಜ್ಜೆ ಗುರುತುಗಳನ್ನು, ಬಂಡೆ ಮೇಲಿನಿರುವ ಹೆಜ್ಜೆ ಗುರುತುಗಳನ್ನು ಇಂದಿಗೂ ನೋಡುಗರ ಮನ ತಣಿಸುವ ಅದ್ಭುತ ದೃಶ್ಯವಾಗಿ ಕಾಪಾಡಿ ಬರುತ್ತಿದೆ. ಇದು ಅಲ್ಲಾಹನ ಇಷ್ಟದಾರಿಗೆ ಇಷ್ಟದಾಸರಿಗೆ ಇದು ಅಲ್ಲಾಹನ ಇಷ್ಟದಾಸರಿಗೆ ನೀಡಲ್ಪಡುವ ಅಸಾಮಾನ್ಯ ಪವಾಡಗಳನ್ನು ನಗ್ನ ನೇತ್ರಗಳಿಂದ ನೋಡಿ ತಿಳಿಯಲು ಇದೊಂದು ಬಹು ದೊಡ್ಡ ಅವಕಾಶವೇ ಸರಿ. ಈಗಲೂ ಈ ಮಹಾನುಭಾವರ ಪಾದಸ್ಪರ್ಶದ ಗುರುತು ಹಾಗೂ ಹಸುವಿನ ಹೆಜ್ಜೆ ಗುರುತು, ಕರುವಿನ ಹೆಜ್ಜೆ ಗುರುತು, ಅದೇ ರೀತಿಯಲ್ಲಿ ಹಗ್ಗ ಎಳೆದಂತಹ ಗುರುತುಗಳನ್ನೆಲ್ಲವನ್ನು ನೋಡಿ ಭಕ್ತಾಭಿಮಾನಿಗಳು ತುಂಬ ಸಂತೋಷದಿಂದ ಇವರ ಪವಾಡಗಳನ್ನು ಅರಿತು ಬಹಳ ಸಂತೋಷದಿಂದ ಹಿಂದಿರುಗುವಾಗ ನಮಗೆ ಗೊತ್ತಾಗುತ್ತೆ ಮಹಾತ್ಮರಿಗೆ ಅಲ್ಲಾಹ ಕೊಡುವ ಅದ್ಭುತ ಪವಾಡ ಎಷ್ಟಿರಬಹುದು ಎಂದು ನಮಗೂ ತಿಳಿಯಲ್ಪಡುತ್ತದೆ. ಅದೇ ರೀತಿ ಅಲ್ಲಾಹನು ಅಲ್ಲಾಹನ ಇಷ್ಟದಾಸರಿಗೆ ಕೊಡುವ ಕರಾಮತ್ ಎಂದೇ ಇದನ್ನು ನಮಗೆ ಅರ್ಥ ಮಾಡಿಕೊಳ್ಳಬಹುದಲ್ಲವೇ? ಅಲ್ಲಾಹು ಸುಬ್ಹಾನಹು ವ ತಆಲಾ ಮಹಾನುಭಾವರ ಕಾವಲಿನಿಂದ ನಮ್ಮ ಎಲ್ಲ ರೀತಿಯ ಸಂಕಷ್ಟಗಳಿಗೆ ನಿವಾರಣೆ ನೀಡಲಿ ಎಂಬ ದುಆದೊಂದಿಗೆ, ಪ್ರಾರ್ಥನೆಯೊಂದಿಗೆ ಈ ವಿಡಿಯೋ ಪೂರ್ತಿಯಾಗಿ ಕಂಡದ್ದಕ್ಕೆ ನಿಮಗೆ ಧನ್ಯವಾದಗಳು. ಮಹಾನುಭಾವರ ಚಿರಶಾಂತಿ ಪಡೆಯುತ್ತಿರುವ ಎಮ್ಮೆಮಾಡುವಿಗೆ ಭೇಟಿ ಕೊಟ್ಟಾಗ ಈ ಒಂದು ಅದ್ಭುತ ಶಿಲೆಯನ್ನು ನೋಡಿ ಇಲ್ಲಿ ಬಂದವರಿಗೆ ಮನಃಶಾಂತಿ ಸಿಗಲಿ ಎಂಬ ದುಆದೊಂದಿಗೆ ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.